ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು. ನಿಮ್ಮ ಅಣ್ಣನ ಮಗ ರೇಪ್ ಮಾಡಿ ವಿದೇಶಕ್ಕೆ ಓಡಿ ಹೋಗಿದ್ದಾನೆ. ನಿಮ್ಮ ಮಗನನ್ನು ನೀವು ವಿದೇಶಕ್ಕೆ ಕಳುಹಿಸಿದ್ದೀರಾ? ಸಿಎಂ ಮಾಜಿ ಸಿಎಂ ವಾಕ್ಸಮರ. ಸಂಸದ ಪ್ರಜ್ವಲ್ ರೇವಣ್ಣ ನಾಪತ್ತೆ ಪ್ರಕರಣ ಇದೀಗ ಮೂಲ ಸ್ವರೂಪವನ್ನು ಮೀರಿ ರಾಜಕೀಯ ವಾಕ್ಸಮರಕ್ಕೆ ವೇದಿಕೆಯನ್ನು ಕಲ್ಪಿಸಿದೆ. ಇಷ್ಟು ದಿನ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹಾಗೂ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ನಡುವಿನ ವಾಕ್ಸಮರಕ್ಕೆ ಕಾರಣವಾಗಿದ್ದ ಪ್ರಕರಣ ಈಗ ಸಿಎಂ ಸಿದ್ದರಾಮಯ್ಯ ಹಾಗೂ ಕುಮಾರಸ್ವಾಮಿ ನಡುವಿನ ವಾಕ್ಸಮರಕ್ಕೆ ವೇದಿಕೆಯಾಗಿದೆ. ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ನಾಪತ್ತೆಯಾಗಲು ದೇವೇಗೌಡರೇ ಹೇಳಿರಬಹುದು ಎಂದಿದ್ದ ಸಿದ್ದರಾಮಯ್ಯ ಅವರಿಗೆ ನಿಮ್ಮ ಪುತ್ರನನ್ನು ವಿದೇಶಕ್ಕೆ ಕಳುಹಿಸಿದ್ದು ಯಾರು ಎಂದು ಎಚ್ಡಿಕೆ ಪ್ರಶ್ನಿಸಿದರೆ, ಇದಕ್ಕೆ ಸಿದ್ದರಾಮಯ್ಯ ಅವರು ರಾಕೇಶ್ ನಿಮ್ಮ ಅಣ್ಣನ ಮಗ ರೀತಿ ರೇಪ್ ಮಾಡಿ ವಿದೇಶಕ್ಕೆ ತೆರಳಲಿಲ್ಲ ಎಂದು ತಿರುಗಾಟಿ ತಿರುಗೇಟು ನೀಡಿದರು. ನನ್ನ ಮಗ ರಾಕೇಶ್ ಸತ್ತು ಎಂಟು ವರ್ಷಗಳಾಗಿದೆ. ಈಗ ಬೇರ್ಯಾವುದೇ ಪ್ರಕರಣ ಜೋಡಿಸುವುದು ಸರಿಯಲ್ಲ. ಅತ್ಯಾಚಾರಕ್ಕಿಂತ ವಿಡಿಯೋ ಹಂಚಿದ್ದು ದೊಡ್ಡ ತಪ್ಪು ಎನ್ನುವ ಕಾಯ್ದೆ ಯಾವ ಕಾನೂನಿನಲ್ಲಿದೆ? ಕುಮಾರಸ್ವಾಮಿ ಅಣ್ಣನ ಮಗ ರೇಪ್ ಮಾಡಿ ಓಡಿ ಹೋಗಿದ್ದಾನೆ. ಅದಕ್ಕೂ ಎರಡು ಸಾವಿರದ ಹದಿನಾರರಲ್ಲಿ ಸತ್ತ ರಾಕೇಶ್ಗೂ ಏನು ಸಂಬಂಧ? ಆದರೆ ಅತ್ಯಾಚಾರಕ್ಕಿಂತ ವಿಡಿಯೋ ಹಂಚಿದ್ದೇ ದೊಡ್ಡದು ಎಂಬುದನ್ನು ನಾನು ಒಪ್ಪುವುದಿಲ್ಲ. ನನ್ನ ಮಗ ರಾಕೇಶ್ ವಿದೇಶದಲ್ಲಿ ಮೃತಪಟ್ಟು ಎಂಟು ವರ್ಷ ಕಳೆದಿದೆ. ಅದಕ್ಕೂ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೂ ಏನು ಸಂಬಂಧ? ದಿಕ್ಕು ತಪ್ಪಿಸಬೇಕು ಎನ್ನುವ ಕಾರಣಕ್ಕೆ ಏನೇನೋ ಮಾತನಾಡುವುದು ಸರಿಯಲ್ಲ. ಕೇಂದ್ರ ಬಿಜೆಪಿ ಸರ್ಕಾರ ಸುಖ ಸುಮ್ಮನೆ ಕಾಲಹರಣ ಮಾಡುವುದು ಬಿಟ್ಟು ಪ್ರಜ್ವಲ್ ಸ್ವದೇಶಕ್ಕೆ ಬರುವಂತೆ ಮಾಡಲಿ. ದೇವೇಗೌಡರು ಯಾವ ರೀತಿ ರಾಜಕೀಯ ಮಾಡುತ್ತಾರೆ ಎನ್ನುವುದು ನಿಮಗೆ ಗೊತ್ತಿಲ್ಲವೇ? ನಿಮ್ಮ ಕುಟುಂಬದಲ್ಲಿಯೂ ಒಂದು ಘಟನೆ ನಡೆದಿದೆ. ಅದಕ್ಕೆ ಕಾರಣ ಯಾರು? ಪ್ರಕರಣದಲ್ಲಿ ಕಾಂಗ್ರೆಸ್ ಪಾಲಿಲ್ಲವೆಂದರೆ ಡಿಕೆಶಿ ದೇವರಾಜೇಗೌಡರೊಂದಿಗೆ ಮಾತನಾಡಿದ್ದು ಏಕೆ? ನಿಮ್ಮ ಮಗ ಸಾಯಲೆಂದು ನೀವು ಅವರನ್ನು ವಿದೇಶಕ್ಕೆ ಕಳುಹಿಸಿದ್ದೀರೇನು? ಅತ್ಯಾಚಾರ, ಅಮಾನುಷ ವಿಡಿಯೋ ಹಂಚಿದ್ದು ಸರಿಯೇ? ಕಾಂಗ್ರೆಸ್ ಒಂದು ರಾಜಕೀಯ ಪಕ್ಷವೇ? ಇವರಿಗೆ ಗೌರವವಿದೆಯೇ? ಮಾನ ಮರ್ಯಾದೆ ಇದೆಯೇ? ಅದೇ ಸಿಡಿ ಶಿವು ಮಾಡಿರುವುದು ಏನೆಂದು ಗೊತ್ತಿಲ್ಲವೇ? ಈ ಪ್ರಕರಣಕ್ಕೂ ನಿಮಗೂ ಸಂಬಂಧವಿಲ್ಲ ಎನ್ನುವುದಾದರೆ ದೇವರಾಜೇಗೌಡರೊಂದಿಗೆ ಡಿಕೆ ಶಿವಕುಮಾರ್ ಮಾತನಾಡುವ ಅಗತ್ಯವೇನಿತ್ತು? ಇದು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.